ಹಲೋ Hi Fred's, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಈ ವಿಡಿಯೋದಲ್ಲಿ ಸ್ಯಾರಿಗೆ ಯಾವ ರೀತಿ ಪಾಲ್ಸ್ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಗೋಲ್ಡ್ ಸ್ಯಾರಿಗೆ ಗೋಲ್ಡ್ ಕಲರ್ ದಾರ, ಗೋಲ್ಡ್ ಕಲರ್ ಪಾಲ್ಸನ್ನು ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ನಾನು ತುಂಬ ಉದ್ದ ಇರೋದ್ರಿಂದ ಈ ಸ್ಯಾರಿ ನಾನು, ಇದು ನನ್ನದೇ ಸ್ಯಾರಿ, ನಾನು ಉದ್ದ ಇರೋದ್ರಿಂದ ಇದಕ್ಕೆ ಸೈಡಲ್ಲಿ ನಾನು ಪೀಸ್ನ ಹಚ್ಕೋಬೇಕು ಎಂಟ್ರೆನ್ಸಲ್ಲಿ ಫ್ರೆಂಡ್ಸ್. ಹಾಗಾಗಿ ನಾನು ಇದಕ್ಕೆ ಯಾವ ರೀತಿ ಎಂಟ್ರೆನ್ಸಲ್ಲಿ ಅಂದರೆ ಹುಡ್ಜರ್ಗೆ ಬರುತ್ತಲ್ಲ ಅಲ್ಲಿಗೆ ಬಟ್ಟೆನ ಯಾವ ರೀತಿ ಪೀಸ್ ಹಚ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಗೋಲ್ಡ್ ಕಲರ್ ಇರುವಂತಹ ಬ್ಲೌಸ್ ಪೀಸ್ನ ಹೊಸ ಬ್ಲೌಸ್ ಪೀಸ್ ಗೋಲ್ಡ್ ಕಲರ್ ಇರೋದನ್ನು ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್, ಒಳಗಡೆ ಕಾಣ್ಬೋದು ಅಂತ. ಸೆಂಟ್ರಲ್ಲಿ ನಾವು ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆ ಕಟ್ ಮಾಡಿಕೊಂಡು ಪೀಸಸ್ನೆಲ್ಲ ನಾನು ಈ ರೀತಿ ಜೋಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಸೀರೆ ಎಷ್ಟುದ್ದ ಇದೆಯೋ ಅಷ್ಟುದ್ದ, ಉಡ್ಜರ್ಗೆ ಎಷ್ಟು ಬೇಕೋ ಅಷ್ಟುದ್ದ ನಾನು ಇದನ್ನೆಲ್ಲ ಪೀಸಸ್ಗಳನ್ನು ಜೋಡಿಸ್ಕೊಂಡು ಈ ರೀತಿ ಕಟ್ ಪೀಸ್ಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಇವಾಗ ಆ ಪೀಸ್ ಎಷ್ಟುದ್ದ ಬೇಕೋ ಅಷ್ಟುದ್ದ ಹಚ್ಕೊಂಡ್ಮೇಲೆ ಇವಾಗ ಈ ರೀತಿಯಾಗಿ ಆ ಉಡ್ಜರ್ಗಿನ ಕಡೆಗೆ ಹಚ್ಚುತ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಯಾರಿಗೆ ನೋಡ್ತಾ ಇದ್ದೀರಲ್ಲ, ಫಸ್ಟು ಈ ರೀತಿ ಹಚ್ಕೋಬೇಕು ಫ್ರೆಂಡ್ಸ್. ನಂತರ ಮತ್ತೆ ನಡುವೆ ಒಂದು ಸ್ಟೆಪ್ ಆ ಹೊಲಿಗೆನ ಹಾಕ್ಕೊಳ್ಳೋ ಹಾಕ್ಕೋಬೇಕು ಫ್ರೆಂಡ್ಸ್. ನಾನು ಇವಾಗ ಇದನ್ನು ಅಳತೆಗೆ ಇಟ್ಕೊಂಡು ಸರಿಯಾಗಿ ಅಳತೆ ನೋಡಿಕೊಂಡು ಹಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಹಾಕೋದು ಉದ್ದ ಇರೋದ್ರಿಂದ ಮುಸ್ಕನ್ನ ಉದ್ದ ಬಿಟ್ಕೊಳ್ತೀವಿ ಫ್ರೆಂಡ್ಸ್. ಹಾಗಾಗಿ ತುಂಬ ಬೇಕಾಗುತ್ತೆ ನಮಗೆ, ನರಿಗೆ ಎರಡೋ ಮೂರೋ ಬರುತ್ತೆ ಫ್ರೆಂಡ್ಸ್. ಬ್ಲೌಸ್ ಪೀಸ್ ಕಟ್ ಮಾಡಿಸಿದ್ರೆ, ಬ್ಲೌಸ್ ಪೀಸ್ ಕಟ್ ಮಾಡಿಸಲ್ಲ, ಹೊಲ್ಸ್ಕೊಳ್ಳಲ್ಲ ಬ್ಲೌಸ ಅಂದರೆ ಅದರಲ್ಲಿರೋ ಬ್ಲೌಸ್ ಅಳತೆ ಇರುತ್ತಲ್ಲ ಅಷ್ಟೇ ಸಾಕು ಫ್ರೆಂಡ್ಸ್. ನಾನು ಇದಕ್ಕೆ ಬ್ಲೌಸ್ ಹೊಲ್ಸ್ಕೊಳ್ಳೋದ್ರಿಂದ ಬ್ಲೌಸ್ ಹೊಲ್ಸ್ಕೊಂಡು ಉಟ್ಕೋಬೇಕು ಅಂದರೆ ನಾನು ಈ ರೀತಿ ಕಟ್ ಪೀಸಸ್ನ ಹಚ್ಕೊಳ್ಳೇಬೇಕು ಫ್ರೆಂಡ್ಸ್. ಪ್ರತಿ ಸೀರೆಗೂ ಹಚ್ಕೋತೀನಿ. ಹಾಗಾಗಿ ಈ ವಿಡಿಯೋ ಮಾಡಿದೆ. ಉದ್ದ ಇರೋರಿಗೆ ಕೆಲವೊಬ್ಬೊಬ್ರಿಗೆ ಗೊತ್ತಿರಲ್ಲ ಯಾವ ರೀತಿ ಏನು ಮಾಡ್ಕೊಳ್ಳೋದು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಇದನ್ನು ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಈ ರೀತಿ ಕಟ್ ಪೀಸ್ ಹಚ್ಕೊಂಡ್ಮೇಲೆ ಪಾಲ್ಸ್ನ ಹಚ್ಕೋಬೇಕು ಫ್ರೆಂಡ್ಸ್. ನಾರ್ಮಲಾಗಿ ಎಲ್ಲರೂ ಸ್ಯಾರಿನ ಒಂದು ಮೊಳದಷ್ಟು ಉದ್ದ ಬಿಟ್ಕೊಂಡಿರ್ತಾರೆ ಫ್ರೆಂಡ್ಸ್, ಪಾಲ್ಸ್ ಹಾಕೋದಿಲ್ಲ, ಸ್ವಲ್ಪ ಉದ್ದ ಬಿಟ್ಕೊಂಡು ಪಾಲ್ಸ್ ಹಾಕ್ತಾರೆ. ಹಾಗಾಗಿ ನಾವು ಈ ಸೀರೆಗೆ ಸ್ಟಾರ್ಟಿಂಗ್ನಿಂದಲೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ನಾನು ಆಲ್ರೆಡಿ ಕಟ್ ಪೀಸ್ನ ಹಚ್ಕೊಂಡಿದ್ದೀನಿ. ನಾನು ಉಡ್ಜರ್ಗಿಗೆ ಎಷ್ಟು ಬೇಕೋ ಅಷ್ಟು ಪೀಸಸ್ನ ಅಳತೆ ಮಾಡಿ ಕಟ್ ಮಾಡಿಕೊಂಡು ಹಚ್ಕೊಂಡಿದ್ದೀನಿ. ಅದು ಉಡ್ಜರ್ಗಿಗೆ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಉಡ್ಜರ್ಗಿಗೆ ಬರ್ತಿದ್ದಂತಹ ಸೀರೆಗೆ ಫುಲ್ ಸ್ಟಾರ್ಟಿಂಗಿಂದಲೇ ರನ್ನಿಂಗಿಂದಲೇ ನಾನು ಇದಕ್ಕೆ ಇನ್ನು ಪ್ಲಾ ಫಾಲ್ಸ್ನ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಸ್ಟಾರ್ಟಿಂಗ್ ಹಚ್ಚೋದು ಫಾಲ್ಸ್ನ ಅಂದರೆ ಎಂಡಿಂಗ್ ಹಾಕ್ತೀವಲ್ಲ ಆ ಫಾಲ್ಸ್ ಹಾಕೋದೇನು ಸುಲಭ ಫ್ರೆಂಡ್ಸ್, ತುಂಬಾ ಏನು ಕಷ್ಟ ಅಂತ ಅನಿಸೋದಿಲ್ಲ. ಇದು ಅದು ಎಷ್ಟಿರುತ್ತೋ ಅದೇ ರೀತಿ ಜೊತೆಗೆ ಇಟ್ಕೊಳ್ತಾ ಸ್ಯಾರಿನ ಎಷ್ಟೆಷ್ಟು ಅದರ ಸಮಕ್ಕೆ ತಳ್ತಾ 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 ಹಾಕ್ಕೊತ ಹೋಗ್ಬಿಡ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಹಾಕ್ಕೊಳ್ತೀನೋ ಅಷ್ಟು ಸ್ಯಾರಿನ ಮತ್ತೆ ಬ್ಯಾಕ್ ಸೈಡ್ ತಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ಹಿಂಗೆ ಅಳತೆ ಮಾಡಿಟ್ಟಿಟ್ಕೊಂಡು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಸ್ಯಾರಿನೂ ಸ್ವಲ್ಪ ನಾನು ಎಷ್ಟು ಸಮಕ್ಕೆ ಹಾಕ್ಕೊಂಡಿದ್ದೀನೋ ಅಷ್ಟು ಸಮಕ್ಕೆ ಸ್ಯಾರಿ ತಳ್ತಾ ಹೋದರೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಸ್ಯಾರಿನೇ ಒಂದು ಕಡೆ, ನಾವು ಹಾಕೋದೇ ಒಂದು ಕಡೆ ಆದರೆ ಪರ್ಫೆಕ್ಟ್ ಆಗೋದಿಲ್ಲ, ಏರುಪೇರು ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಈ ರೀತಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಸ್ಟಾರ್ಟಿಂಗಲ್ಲೂ ಸ್ವಲ್ಪ ಮೊಡ್ಚ್ಕೊಂಡು ಹೊಲ್ಕೊಂಡಿದ್ವಿ ಫ್ರೆಂಡ್ಸ್, ಇವಾಗಲೂ ಸ್ವಲ್ಪ ಮೊಡ್ಚ್ಕೊಂಡು ಹೊಲ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಹೀಗೆ. ಇವಾಗ ವಾಪಸ್ ನಾನೆಲ್ಲ ತೆಗೆದುಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಮೊಡ್ಚ್ಕೊಂಡಿದ್ವಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ಲಿ ಒಂದು ಹೊಲಿಗೆನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಈ ರೀತಿ ಈ ರೀತಿ ಹೊಲಿಗೆ ಹಾಕ್ಕೊಂಡು ಸೂಜಿನ ಸ್ವಲ್ಪ ಅದರೊಳಗಡೆನೆ ಬಿಟ್ಟರೆ ಈ ರೀತಿ ನಾವು ತಿರುಗಿಸ್ಕೋಬೋದು ಫ್ರೆಂಡ್ಸ್, ಆ ಕಡೆ ಈ ಕಡೆ ಹೋಗಲ್ಲ. ಆಮೇಲೆ ನೆಕ್ಸ್ಟ್ ಇವಾಗ ಸೆಕೆಂಡ್ ಸ್ಟೆಪ್ ಹೊಲಿಯುವಾಗ ಕೈಯಿಂದ ನೀಟಾಗಿ ಇದೇ ರೀತಿಯಾಗಿ ನೀಟಾಗಿ ಕೈಯಿಂದ ಫಾಲ್ಸ್ನ ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ನೀಟ್ ಮಾಡ್ಕೊಳ್ತಾ ಹಾಕ್ಕೊತ ಹೋಗಬೇಕು ಫ್ರೆಂಡ್ಸ್. ಮೊದಲು ಹಾಕ್ತಿರೋ ಥರ ಇದಾಗಲ್ಲ, ಏರುಪೇರು ಆಗುತ್ತೆ, ಇಲ್ಲ ಸುಕ್ಕಾಗುತ್ತೆ, ಇಲ್ಲಾಂದರೆ ಫಾಲ್ಸು ಎಳೆ ಬೀಳೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ತಳ್ತಾ ತಳ್ತಾ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣ್ತಾ ಇದೆ. ಎಲ್ಲೂ ಪ್ಯಾಚ್ ವರ್ಕ್ ಆಗಿಲ್ಲ ಫ್ರೆಂಡ್ಸ್. ಆ ರೀತಿ ಬರಬೇಕು ಅಂದರೆ ನಾನು ಹೇಳೋ ರೀತಿಯೇ ಸ್ವಲ್ಪ ಸ್ವಲ್ಪನೇ ಕೈಯಿಂದ ಈ ಥರ ನೀಟಾಗಿ ಮಾಡಿಕೊಂಡು ಸರಿ ಸಮವಾಗಿ ಇಟ್ಕೊಂಡು ಹಾಕ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ, ಈ ರೀತಿಯೇ ನೀ ಈ ರೀತಿ ನೀಟಾಗಿ ಕೈಯಿಂದ ಅಂತ ಅಂತ ಹಾಕ್ಕೊಳ್ತಾ ಹೋದ್ವಿ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ತುಂಬ ಈಸಿ. ಒಂದೆರಡು ಮೂರು ಸೀರೆ ಹಾಕೋ ತನಕ. ಬಟ್ ಈ ಥರ ರಫ್ ಇರೋ ಸೀರೆ ಈಸಿಯಾಗಿ ಹಾಕೋಬೋದು ಫ್ರೆಂಡ್ಸ್. ಸ್ಮೂತ್ ಇರೋ ಸೀರೆ ತುಂಬ ಕಷ್ಟ, ತುಂಬ ಹುಷಾರಾಗಿ ಹಾಕೋಬೇಕು, ಬಳ್ಕಾಡುತ್ತೆ, ಇಲ್ಲ ಅಂತಂದರೆ ಸುಕ್ಕಾಗುತ್ತೆ. ಹಾಗಾಗಿ ನೋಡಿಕೊಂಡು ಹುಷಾರಾಗಿ ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಸ್ಯಾರಿನ ಹಿಂದಕ್ಕೆ ತಳ್ತಾ ತಳ್ತಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋದ್ರಿಂದ ಒಂದು ಐದು ಹತ್ತು ನಿಮಿಷ ಲೇಟ್ ಆಗ್ಬೋದು, ಬಟ್ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಈ ರೀತಿ. ಈಗ ಟರ್ನ್ ಮಾಡಿಕೊಂಡು ಇಲ್ಲಿಗೂ ಒಂದು ಹೊಲಿಗೆ ಮೊದಲೇ ನಾವು ಹಾಕ್ಕೊಂಡಿರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಇಲ್ಲಿಗೂ ಹೊಲಿಗೆ ಹಾಕ್ಕೊಂಡು ಫಿನಿಶ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಎಲ್ಲೂ ಸುಕ್ಕಾಗಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಸೀರೆ ತುಂಬ ಚೆನ್ನಾಗಿ ಹಾಕೋಬೋದು, ಈ ರೀತಿ ಪೀಸ್ನ ಹಚ್ಕೋಬೋದು. ತುಂಬ ಉದ್ದ ಇರೋರಿಗೆ ಇದು ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಸ್ಯಾರಿ ಸ್ವಲ್ಪ ಬಂದಿರುತ್ತೆ, ಹಾಗಾಗಿ thank you very much friends, ಧನ್ಯವಾದಗಳು.